Hi, hello, ನಮಸ್ಕಾರ. I P L ಜಿಂಗಾಲಾಲಾ ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನಿದ್ದೀನಿ ಆದರ್ಶಿನಿ ಅಂಡ್ ನನ್ನ ಜೊತೆಗೆ ಕಾರ್ತಿಕ್. ಹಾಯ್ ಕಾರ್ತಿಕ್, ನಾನ್ ಚೆನ್ನಾಗಿದ್ದೀನಿ.
ಹಾಯ್, ಹೇಗಿದ್ದೀರಿ?
ಬಟ್ ನಿನ್ನೆ ಪಂದ್ಯ ಬಹಳ ಬೇಜಾರಾಯ್ತಲ್ಲ.
ಭಾಳ ದಿನದ ಮೇಲೆ ನಾವು ಕೂಡ I P L ಜಿಂಗಾಲಾಲ ಎಂಟ್ರಿ ಕೊಟ್ಟಿದ್ದೇವೆ. ಸೊ ಇವತ್ತೊಂದು ಹೊಸ ಹುರುಪಿನೊಂದಿಗೆ ಚಾಲೂ ಮಾಡೋಣ.
ಹೌದು, ಸೊ ನಿನ್ನೆ ಪಂದ್ಯದ ಬಗ್ಗೆ ಮಾತಾಡ್ಲೇಬೇಕು. ಆಕ್ಚುಲಿ ನಿನ್ನೆ ಪಂದ್ಯ ನನಗಂತೂ ಬಹಳಷ್ಟು ಬೇಜಾರಾಯ್ತು. ಸಿ ಎಸ್ ಕೆ ಪಂಜಾಬ್ ವಿರುದ್ಧ ಆಡಿದಂತಹ ಪಂದ್ಯ. So C S K
so R C B ಬದ್ಧ ವೈರಿ ಚೆನ್ನೈ ಸೂಪರ್ ಕಿಂಗ್ಸು ಹೊರಗಡೆ ಹೋಗಿರುವಂಥದ್ದು ತುಂಬ
hmm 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 ಬಟ್ ನಿನ್ನೆ ಸಿ ಎಸ್ ಕೆ ಗೆದ್ದು ನಮ್ಮ ಜೊತೆ ಆಡ್ಬೇಕಾದ್ರೆ ಸೋತಿದ್ದಿದ್ರೆ ಅದೊಂಥರ, ನಾವು ಸೋಲ್ಸಿದ್ರೆ ಕ್ರೇಜ್ ಇರೋದು.
ಅದೊಂಥರ ಕ್ರೇಜ್ ಅಲ್ಲ. ಪ್ಲೇ ಆಫಿಂದ ಹೊರಗಡೆ ಹೋಗ್ಬೇಕಾದ್ರೆ ಆರ್ ಸಿ ಬಿ ಜೊತೆನೇ ಸೋತು ಹೋಗಿದ್ರೆ ಅದೊಂದು ಏನೋ ಒಂದು ಖುಷಿ ಇರ್ತಿತ್ತು ನಮ್ಮ R C B ಫ್ಯಾನ್ಸ್ಗೂ ಕೂಡ.
Just like last year.
Last year two thousand twenty four ಇಲ್ಲೇ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿರೋ ಮ್ಯಾಚು.
Hmm hmm
ನಾನು ಖುದ್ದಾಗಿ ಗ್ರೌಂಡ್ ಹತ್ರ ಹೋದಾಗ ಜನ ಎಷ್ಟು ರೊಚ್ಚಿಗೆದ್ದಿದ್ರಂದ್ರೆ ಆರ್ ಸಿ ಬಿ ಫ್ಯಾನ್ಸು ಜಗಳ ಕೂಡ ಎಲ್ಲ ಆಗ್ಬಿಟ್ಟಿದ್ದಾವೆ Chennai Super Kings R C B fans ಮಧ್ಯೆ.
hmm hmm
ಅಷ್ಟೆಲ್ಲ ಅಷ್ಟೊಂದು ರೋಸ್ಟ್ ಮಾಡಿಬಿಟ್ಟಿದ್ದಾರೆ R C B fans Chennai Super Kings last time ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ಲೇ ಆಫ್ಗೆ ಎಂಟ್ರಿ ಕೊಳ್ಳಾರ್ದೆ ಹೊರಗೆ ಹೋದಾಗ. ಸೊ ಇವತ್ತು ರಾಜಸ್ ಪಂಜಾಬ್ ಸು ಪಂಜಾಬ್ ಜೊತೆ ಹೊರಗೆ ಹೋಗಿರುವಂಥದ್ದು ತುಂಬಾ ಬೇಸರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು, ಅಂದ್ರೆ ಈ ಏಯ್ಟೀನ್ತ್ ಸೀರೀಸ್ ಏನಿದೆ ಹದಿನೆಂಟನೇ ಆವೃತ್ತಿಯಲ್ಲಿ ಸಿ ಎಸ್ ಕೆ ಆಕ್ಚುಲಿ ತುಂಬಾ ಕಳಪೆ ಪ್ರದರ್ಶನನೇ ತೋರಿಸ್ತಾ ಬಂದಿದೆ.
ಹೌದು,
ಆಡಿದಂತ ಹತ್ತು ಮ್ಯಾಚ್ ನಲ್ಲಿ ಎಂಟು ಮ್ಯಾಚ್ ಸೋತಿದೆ, ಗೆದ್ದಿದ್ ಎರಡೇ match.
ಎಂಟು ಮ್ಯಾಚ್ ಸೋತಿದೆ, ಎರಡೇ ಮ್ಯಾಚು. ಅದು ಒಂದು ಲಕ್ನೋ ಜೊತೆ, ಒಂದು ಮುಂಬೈ ಜೊತೆ. ಮುಂಬೈ ಜೊತೆ ಆಡಿದ ಫಸ್ಟ್ ಮ್ಯಾಚ್ ಅಷ್ಟೇ ಗೆದ್ದಿರೋದು ಚೆನ್ನೈ ಸೂಪರ್ ಕಿಂಗ್ಸ್. ಅದಾದ ಬಳಿಕ ಕಳಪೆ ಫಾರ್ಮಲ್ಲೇ ಇತ್ತು. ಬಳಿಕ ಎಲ್ ಎಸ್ ಜಿ ಜೊತೆ ಅದೇನೋ ಅನ್ಲಕ್ಕಿ ಗೆದ್ದ.
And ಆಲ್ಸೋ ಕ್ಯಾಪ್ಟನ್ಸಿ ಚೇಂಜ್ ಆದ ಮೇಲಾದ್ರೂ ಇನ್ನೂ ಸಖತ್ತಾಗಿ ಆಡ್ತಾರೆ ಅನ್ಕೊಂಡ್ವಿ, ಬಟ್ ಅದು ಕೂಡ ಆಗ್ಲಿಲ್ಲ.
ಹ್ಞೂ
ಸೊ ಸಿ ಎಸ್ ಕೆ ಫ್ಯಾನ್ಸ್ಗೆ ಬಹಳಷ್ಟು ಬೇಜಾರಾಗಿರೋದಂತೂ ಹಂಡ್ರೆಡ್ ಪರ್ಸೆಂಟು.
ಒಂದು ಕಡೆ ಬೇಜಾರಾಗಿದೆ ಆ್ಯಕ್ಚುಲಿ. ಲಾಲಿಪಾಪು ಲಾಲಿಪಾಪು ಅಂತ ಈಗಾಗಲೇ ಸಾಕಷ್ಟು ಇನ್ಸ್ಟಾಗ್ರಾಮಲ್ಲೂ ಕೂಡ ಟ್ರೋಲು ರೋಸ್ಟು.
ಹ್ಮ್
ನನಗೆ ಹಿಂಗೆ ಅನಿಸ್ತಾ ಇದೆ ಅಂದರೆ ಎಮ್ ಎಸ್ ಧೋನಿ ಅವ್ರು ರೋಸ್ಟ್ ಆಗೋದು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಪ್ಪ ಬಿಟ್ಬಿಡಿ ನಾ ಸೀಸನ್ ಅನಿಸ್ತೇನೆ ನಾನು. ಯಾಕಂತಂದರೆ ಇಷ್ಟೊಂದು ರೋಸ್ಟ್ ಆಗೋದು ಒಬ್ಬ ಇಂಡಿಯನ್ ಟೀಮ್ಗೆ ಅಷ್ಟು ಕಪ್ ಗೆಲ್ಲಿಸ್ಕೊಂಟವರು, ಇಂಟರ್ನ್ಯಾಷನಲ್ ಕಪ್ಗಳನ್ನ, ವರ್ಲ್ಡ್ ಕಪ್ ಆಗಿರ್ಬೋದು, ಟಿ ಟ್ವೆಂಟಿ ಆಗಿರ್ಬೋದು, ಆಮೇಲೆ ಅದೇ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಐದು ಬಾರಿ ಕಪ್ ಗೆ ಕಪ್ ಗೆಲ್ಲಿಸ್ಕೊಟ್ಟಿರುವಂಥದ್ದು. ಇನ್ನು ಲಾಯಲಿಟಿ ವಿಚಾರಕ್ಕೆ ಬರೋದಾದರೆ ಆರ್ ಸಿ ಬಿದಂತೂ ನಿಮ್ಗೆ ಗೊತ್ತೇ ಇದೆ. ಬಟ್ ಚೆನ್ನೈ ಸೂಪರ್ ಕಿಂಗ್ಸಲ್ಲೇ ಇದ್ಕೊಂಡು ಚೆನ್ನೈ ಸೂಪರ್ ಕಿಂಗ್ಸ್ಗೇನೆ ಬೆಂಬಲ ಕೊಟ್ಕೊಂಡು ಈಗ ಧೋನಿನೇ ರೋಸ್ಟ್ ಮಾಡ್ತಾ ಇದ್ದಾರೆ ಅವ್ರದ್ದೇ ತಂಡದ ಒಂದು ಫ್ಯಾನ್ಸ್ಗಳು. ಸೊ ಯಾಕೋ ಧೋನಿ ಅವರು ಸೈಡ್ ಆಗೋದು ಭಾಳ ಬೆಸ್ಟ್ ಅಂತೇನೆ ನಾನು. ಈ ಈ ಈ ಸೀಸನ್ನೇ ಲಾಸ್ಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಎಸ್, ಯಾಕೆ ಅಂತಂದ್ರೆ because ಐದು ಪಂದ್ಯಗಳನ್ನ, I mean ಐದು ಸಲಿ ಪಂದ್ಯ ಅಲ್ಲ, ಐದು ಸಲಿ ಕಪ್ನ ಗೆದ್ದಂತಹ ತಂಡ ಮತ್ ಐದು ಸಲಿ ಸೆಕೆಂಡ್ ಪ್ಲೇಸ್ ರನ್ನರ್ ಅಪ್ ಆದಂತಹ ತಂಡ, ಬಟ್ ಈ ಲೆವೆಲ್ಗೆ ಪ್ರದರ್ಶನ ಮಾಡುತ್ತೆ ಅಂದ್ರೆ ಯಾರಿಗಾದ್ರೂ ಬೇಜಾರಾಗೋದಂತೂ ಹೌದಲ್ವಾ?
ಕೆಲವೊಮ್ಮೆ ಇಟ್ಸ್ ಹ್ಯಾಪನ್ನು. ಕೆಲವು ಈಗ ಶ್ರೀಲಂಕಾನೇ ತಗೊಳ್ಳಿ, ಶ್ರೀಲಂಕಾ ತಂಡನೇ ತಗೊಳ್ಳಿ. ಲಾಸ್ಟು ಜಯಸೂರ್ಯ, ಜಯವರ್ಧನೆ, ಮಾಲಿಂಗ, ಆಮೇಲೆ ಚಂಡ ಚಮಿಂಡ ವಾಸು ಇವ್ರ ಇವರೆಲ್ಲ ಇದ್ದಾಗ ಶ್ರೀಲಂಕಾ ತಂಡವನ್ನು ಮುಟ್ಟೋಕೆ ಬೇರೆ ತಂಡಗಳು ಭಯ ಪಡ್ತಿದ್ವು, ಅಷ್ಟು ಸ್ಟ್ರಾಂಗ್ ಆಗಿ ಆಡ್ತಾ ಇದ್ರು ಎಲ್ಲ ಪ್ಲೇಯರ್ಸ್ಗಳು ಸಹಿತ. ಯಾವಾಗ ಹಳೆ ಪ್ಲೇಯರ್ಸ್ಗಳೆಲ್ಲ ಸಂಗಕಾರ ರಿಟೈರ್ಮೆಂಟ್ ಆದರು, ಜಯಸೂರ್ಯ ಅವರು ರಿಟೈರ್ಮೆಂಟ್ ಆದರು, ಜಯವರ್ಧನೆ ಅವರು ರಿಟೈರ್ಮೆಂಟ್ ಆದ ನಂತರ ಶ್ರೀಲಂಕಾ ಸಂಪೂರ್ಣ ಪತನ ಆಯಿತು ಟೀಮು. ಯಾವುದಕ್ಕೂ ಒಂದು ಲಾಸ್ಟು ಏಷ್ಯಾ ಕಪ್ಪಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಕಳಪೆ ಪ್ರದರ್ಶನ ತೋರಿದ್ರು ಅಂತ ಶ್ರೀಲಂಕಾ ತಂಡ. ಐವತ್ತು ರನ್ನಿಗೆ ಅಲೌಟ್ ಆಗಿರುವಂಥದ್ದು. ಅದು ಮೊಹಮ್ಮದ್ ಸಿರಾಜ್ ಅವರು ಸಖತ್ತಾಗಿ ಕ್ಲಾಸಿ ಬೌಲಿಂಗ್ ಹಾಕಿದ್ರು. ಸೊ ಹಾಗೇನೆ ಈಗ ಧೋನಿ ಅವರು ಕೂಡ ಒಂದು ಶ್ರೀಲಂಕಾ ತಂಡ ಆಗ್ಬಿಟ್ಟಿದ್ದಾರೆ. ಅವ್ರ ಮೊದಲಿನ ಫಿಟ್ನೆಸ್ ಇಲ್ಲ ಈಗ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊದಲು ಧೋನಿ ಬಂದರೆ ಅದೊಂದೇನೋ ಪಂದ್ಯನ ಗೆಲ್ಲಿಸ್ಕೊಡ್ತಾರೆ ಅನ್ನೋ ಒಂದು ಹೋಪ್ ಇರ್ತಿತ್ತು ತಂಡಕ್ಕೆ, ಚೆನ್ನೈ ತಂಡಕ್ಕೆ. ಬಟ್ ಈಗ ಆ ಒಂದು ಹೋಪು ತೀರಾ ಕಡಿಮೆ ಆಗ್ತಾ ಇದೆ. ಇನ್ನು ಕಳೆದ ಸೀಸನ್ಗಳಿಂದನೂ ಸ್ಯಾಮ್ ಕರನ್ ಅವರೇ ಆಧಾರ ಆಗ್ತಾ ಬಂದಿದ್ದಾರೆ ತಂಡಕ್ಕೆ. ಇನ್ನುಳಿದ ಪ್ಲೇಯರ್ಗಳು ಆಟ ಆಡ್ತಾನೆ ಇಲ್ಲ. ಶುಭ ಯಾರು ಶುಭಮ್ ದುಬೆ ಅವರಾಗಿರ್ಬೋದು, ಋತುರಾಜ್ ಗಾಯಕ್ವಾಡ್ ಅವರಾಗಿರ್ಬೋದು. ಋತುರಾಜ್ ಗಾಯಕ್ವಾಡ್ ಅವರು ಒಂದು ಮ್ಯಾಚಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಲೇ ಇಲ್ಲ. ಈ ಮ್ಯಾಚಲ್ಲೇ ಆಡಿರೋದು ಅವರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಲಾಸ್ಟ್ ಮ್ಯಾಚಲ್ಲಿ ನೂರ ತೊಂಬತ್ತು ರನ್ ಟಾರ್ಗೆಟ್ ಕೊಟ್ಟಿದ್ರು ಪಂಜಾಬ್ ಕಿಂಗ್ಸ್ಗೆ. ಬಟ್ ಪಂಜಾಬ್ ಕಿಂಗ್ಸ್ ಅವ್ರ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ. ಶ್ರೇಯಸ್ ಅಯ್ಯರ್ ಅವ್ರಿಗೆ ಯಾವ ರೀತಿ ಬಿಡ್ ಮಾಡಿದ್ರಲ್ಲ ಪಂಜಾಬ್ ಅವರು, ಅದೇ ರೀತಿ ಆಡ್ತಾ ಇದ್ದಾರೆ. ಆ ಬಿಡ್ಡಿಗೆ ಋಣಿಯಾಗಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಕಳೆದ ಎಲ್ಲ ಸೀಸನ್ಗಳಲ್ಲೂ ಕಳೆದ ಎಲ್ಲ ಪಂದ್ಯಗಳು ಕೂಡ ಆಡಿದ್ದಾರೆ ಶ್ರೇಯಸ್ ಅಯ್ಯರ್ ಅವರು, ನೀವು ನೋಡಿರ್ಬೋದು.
ಹೌದು,
ಈಗ ಲಾಸ್ಟ್ ಈ ಮ್ಯಾಚಲ್ಲೂ ಕೂಡ ಎಪ್ಪತ್ತೆರಡು ರನ್ನನ್ನು ಬಾರಿಸಿರುವಂಥದ್ದು ಐವತ್ತೆರಡು ಎಸೆತಗಳಲ್ಲಿ. ಸೊ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ಶ್ರೇಯಸ್ ಅಯ್ಯರ್ ಅವರು. ಶ್ರೇಯಸ್ ಅಯ್ಯರ್ ಅವ್ರ ಮೇಲೆ ಒಂದು ಬ್ಯಾಟಿಂಗ್ ಹೋಪ್ ತುಂಬಾನೇ ಜಾಸ್ತಿ ಇದೆ ಈ ಬಾರಿ, ತುಂಬ ಚೆನ್ನಾಗಿದೆ.
ಎಸ್, ಪಂಜಾಬ್ ಕಿಂಗ್ಸ್ ಆಕ್ಚುಲಿ ತುಂಬಾ ಚೆನ್ನಾಗಿ ಆಡಿದ್ರು.
ಒಂದು ಕನ್ consistent team Punjab Kings.
ಅಂಡ್ also Bowling ಕೂಡ ತುಂಬಾ ಚೆನ್ನಾಗಿ ಆಯ್ತಲ್ಲ, ಒಂದೇ ಓವರ್ ಅಲ್ಲಿ ಚಹಲ್ ಮಾಡಿದಂತ magic.
Ball Chahal actually Chahal ಅವ್ರನ್ನ ಆರ್ ಸಿ ಬಿ ಅವ್ರು ಬಿಟ್ಟು ಕೊಟ್ಟಿದ್ದೆ ಮಹಾನ್ ತಪ್ಪು ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಈ ಸಲ ಆರ್ ಸಿ ಬಿ ಇಂದ ಹೊರ ಬಂದಂತಹ ಆಟಗಾರರು ಎಲ್ಲರೂ ತುಂಬಾ ಚೆನ್ನಾಗಿ ಶೈನ್ ಆಗ್ತಿದ್ದಾರೆ.
ನಿಜ ಶೈನ್ ಆಗ್ತಾ ಇದೆ.
ರೆಸ್ಪೆಕ್ಟಿವ್ ಅವರ ಯಾವ್ಯಾವ ತಂಡದಲ್ಲಿದ್ದಾರೋ ಆ ತಂಡಗಳಿಗೆ ತುಂಬಾ ಶೈನ್ ಆಗ್ತಿದ್ದಾರೆ.
ಇನ್ನು ಪ್ರಭು ಸಿಮ್ರನ್ ಹೊಸ ಆಟಗಾರ, ಅವರು ಕೂಡ ಆಧಾರ ಆದರು ಪಂಜಾಬ್ ಕಿಂಗ್ಸ್ಗೆ.
ಹ್ಮ್ ಹ್ಮ್
ಇನ್ನು ನೆಕ್ಸ್ಟು ಶ್ರೇಯಸ್ ಅಯ್ಯರ್ ಅವರು, ಇವರಿಬ್ಬರೇ ಆಧಾರದಿಂದನೇ ಆ ನೂರ ತೊಂಬತ್ತು ಏನು ಟಾರ್ಗೆಟ್ ಕೊಟ್ಟಿದ್ರೆ ಅದು ರೀಚ್ ಆಗೋಕೆ ಸಾಧ್ಯ ಆಯಿತು. ಇನ್ನುಳಿದ ಒಂದು ಪ್ಲೇಯರ್ಸ್ಗಳು, ಚೆನ್ನೈ ಸೂಪರ್ ಕಿಂಗ್ಸ್ ಪ್ಲೇಯರ್ಸ್ಗಳು ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಆಡಲಿಲ್ಲ ಈ ಈ ಒಂದು ಸೀಸನ್ನಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ಚಪಾಕ್ನಲ್ಲೇ ಐದು ಬಾರಿ ಸೋತಂಥದ್ದು ಚೆನ್ನೈ ಸೂಪರ್ ಕಿಂಗ್ಸು.
ಹೌದು
ಈ ಒಂದು ಕಳಪೆ ಪ್ರದರ್ಶನ ಇದೆ ಆ್ಯಕ್ಚುಲಿ. ಅವ್ರದ್ದೇ ಹೋಮ್ ಟೌನಲ್ಲಿ ಐದು ಬಾರಿ ಸೋತಿರುವಂಥದ್ದು.
ಹೌ
ಇದೊಂದು ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಸ್ಗೆ ತುಂಬ ಬೇಸರನೇ ವ್ಯಕ್ತಪಡಿಸಿದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹೌದು. ಹಾಗೆ ಈ ಏಯ್ಟೀನ್ತ್ ಆವೃತ್ತಿನ ಕನ್ಸಿಡರ್ ಮಾಡ್ಕೊಂಡ್ರೆ I think ಇದು ನಾಲ್ಕನೇ ಬಾರಿ ಅನ್ಸುತ್ತೆ ಅವರು ಪ್ಲೇ ಆಫ್ಗೆ ಬರುತ್ತೆ.
ನಾಲ್ಕನೇ ಬಾರಿನೇ ಅವರು ಪ್ಲೇ ಆಫ್ಗೆ ಹೋಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು,
ಲಾಸ್ಟು ಎರಡು ಸಾವಿರದ ಇಪ್ಪತ್ತೆರಡರಾಗಿರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ಬೋದು, ಇಪ್ಪತ್ತಾಗಿರ್ಬೋದು, ಈ ಒಂದು ಇದು ಇಪ್ಪತ್ತೈದು.
ಇಪ್ಪತ್ತು.
ಲಾಸ್ಟ್ ಒಂದು ನಾಲ್ಕು ಸೀಸನ್ ನಾಲ್ಕು ಸೀಸನ್ಗಳಲ್ಲಿ ಪ್ಲೇ ಆಫ್ಗೆ ಹೋಗಿಲ್ಲ.
ಹೌದು,
ಲಾಸ್ಟ್ ನಮ್ಮ ಜೊತೆ ಸೋತ್ ಬಂದು ಆರ್ ಸಿ ಬಿ ಅವರು ಈ ಬಾರಿ ಚ ರಾಜಸ್ಥಾನ್ ಜೊತೆ. ಇನ್ನು ಮೇ ಮೂರನೇ ತಾರೀಕಿಗೆ ನಮ್ಮ ಜೊತೆ ಆರ್ ಸಿ ಬಿ ಜೊತೆಗೇ ಒಂದು ಮ್ಯಾಚ್ ಇದೆ. ಬಟ್ ಅದು ಅಷ್ಟೊಂದು ನಿರ್ಣಾಯಕ ಪಂದ್ಯ ಅನ್ಸ್ಕೊಳ್ಳೋದಿಲ್ಲ. ಕಾಮನ್ ಆಗಿ ಗೆದ್ರೆ ಟಾಪಲ್ಲಿ ನಾವಿರ್ತೇವೆ, ಸೋತ್ರೆ ಈಗಾಗಲೇ ಹೇಗಾದರೂ ಹೊರಗೆ ಬಿದ್ದಿದೆ ಅಧಿಕೃತವಾಗಿ ಚೆನ್ನೈ ಸೂಪರ್ ಕಿಂಗ್ಸು, ಅದಕ್ಕೇನು ಫರಕೆ ಬೀಳೋದಿಲ್ಲ ಆ ತಂಡಕ್ಕೆ. ಸೊ ಎಲ್ಲೋ ಒಂದು ಕಡೆ ಚೆನ್ನೈ ಸೂಪರ್ ಕಿಂಗ್ಸ್ ಇಷ್ಟೊಂದು ಹೀನಾಯವಾಗಿ ಆಡ್ತಾರೆ ಈ ಒಂದು ಸೀಸನಲ್ಲಿ ಅಂತ ನಾವಂತೂ ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ.
ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆಕ್ಚುಲಿ.
ರವೀಂದ್ರ ಜಡೇಜಾ ಅವರು ಎಂಥ ಬ್ಯಾ ಬಾಲ್ ಆಲ್ರೌಂಡರು, ಋತುರಾಜ್ ಗಾಯಕ್ವಾಡ್ ಅವರು ಟೀಮ್ ಇಂಡಿಯಾದಲ್ಲಿ ಶೈನ್ ಆಗ್ತಾ ಇದ್ರು, ಅವರು ಆಡ್ಬೋದಿತ್ತು. ಶಿವಮ್ ದುಬೆ ಅವರು ಕೂಡ ಒಳ್ಳೆ ಶೈನಲ್ಲಿದ್ದರು. ಲಾಸ್ಟು ಯಾವಾಗ ಗುಜರಾತ್ ಟೈಟನ್ಸ್ ಜೊತೆ ಫೈನಲ್ ಬಂದಿದ್ರು, ಕಳೆದ ಈ ಸೀಸನ್ ಬಿಟ್ಟು ಹೋದ ಸೀಸನ್ ಬಿಟ್ಟು ಅದರ ಕಳೆದ ಸೀಸನ್ನಲ್ಲಿ ಚೆನ್ನಾಗಿ ಶಿವಮ್ ದುಬೆ ಅವರು ಬ್ಯಾಟಿಂಗ್ ಪ್ರದರ್ಶನ ಮಾಡಿದರು. ಆಡಿದಷ್ಟು ಪಂದ್ಯಗಳಲ್ಲೂ ಸೀಸನ್ನ ಅಷ್ಟು ಪಂದ್ಯಗಳಲ್ಲಿ ಆಡಿದರು. ಬಟ್ ಈ ಸೀಸನಲ್ಲಿ ಯಾಕೆ ಅಷ್ಟೊಂದು ಫ್ಲಾಪ್ ಬಿದ್ದರು ಶಿವಮ್ ದುಬೆ ಅವರು ಗೊತ್ತಾಗ್ತಾ ಇಲ್ಲ.
ಅಂಡ್ ಕೋಚ್ ಕೂಡ ಓಪನ್ ಆಗಿ ಹೇಳಿದ್ದಾರೆ ದಟ್ ಈ ಸಲ ಯಾರು ಫಾರ್ಮ್ ನಲ್ಲಿ ಇಲ್ಲ ಅಷ್ಟಾಗಿ, ಆದ್ರಿಂದ ಈ ರೀತಿಯಾದಂತ ಪ್ರದರ್ಶನನ ನೀಡ್ತಿದ್ದಾರೆ ಅನ್ನುವಂಥ ಮಾತನ್ನ ಹೊರಹಾಕಿದ್ದಾರೆ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಆಯ್ತು, ಇವತ್ತಿನ ಮ್ಯಾಚು ಬಗ್ಗೆ ಮಾತಾಡುವಂಥ ಟೈಮು. ಇವತ್ತು ರಾಜಸ್ಥಾನ್ ರಾಯಲ್ಸ್ಗೂ ಕೂಡ ನಿರ್ಣಾಯಕ ಪಂದ್ಯ ಅಂದ್ರೆ ತಪ್ಪಾಗಲ್ಲ.
ನಿರ್ಣಾಯಕ ಪಂದ್ಯನ ಆ್ಯಕ್ಚುಲಿ ಹೇಳ್ಬೇಕಿದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ರೀತಿನೇ ಒಂದು ಆಟ ಆಡ್ತಾನೆ ಬಂದಿದೆ ರಾಜಸ್ಥಾನ್ ಕೂಡ.
ಅಂಡ್ ಅವರು ಕೂಡ ಲಾಸ್ಟ್ ಇಯರ್ ಕಪ್ನ ತನ್ನದಾಗಿಸ್ಕೊಂಡವರು.
ಲಾಸ್ಟ್ ಇಯರ್ ಕಪ್
ಏನೋ ಗೊತ್ತಿಲ್ಲಪ್ಪ ಏನಾಗ್ತದೆ ಅಂತ ಈ ಸಲ.
ಇಲ್ಲ, ಅವ್ರ ರಾಜಸ್ಥಾನ ಕೂಡ ಅಷ್ಟು ಆ್ಯಕ್ಚುಲಿ ಅದರಲ್ಲಿ ಪ್ರಭು ಸೂರ್ಯವಂಶಿ ಕಡಿಮೆ ಸಮಯದಲ್ಲಿ ಸ್ವಲ್ಪ ಹವಾ ಮಾಡ್ಕೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್
ಹದಿನಾಲ್ಕನೇ ವಯಸ್ಸಿನಲ್ಲೇ ಇಷ್ಟೊಂದು ಚೆನ್ನಾಗಿ ಆಡ್ತಾರೆ ಅಂದರೆ ಪ್ರತಿಯೊಬ್ಬರು ಸ್ಟೇಟಸಲ್ಲೂ ಇದ್ರು ಪ್ರಭು ಸೂರ್ಯವಂಶಿ.
ಹೌದು
ವಿರಾಟ್ ಕೊಹ್ಲಿ ಎಂಥ ಆಟಗಾರ, ಅವ್ರು ಸಹಿತ ಮುಂದೆ ಟೀಮ್ ಇಂಡಿಯಾದ ಫ್ಯೂಚರ್ ಇವನು ಅನ್ನೋ ನಿಟ್ಟಿನಲ್ಲಿ ಒಂದು ಪೋಸ್ಟನ್ನು ಹಾಕೊಂಡಿರೋದು. ಆಮೇಲೆ ಯಾರು ದೊಡ್ಡ ದೊಡ್ಡ ಪ್ಲೇಯರ್ಸು ನೆಹ್ರಾ ಅವರು ಸಹಿತ ಬೌಲಿಂಗ್ ಕೋಚು ಜಿ ಟಿದು ಅವರೇ ಕಂಗಾಲಾಗಿದ್ದಾರೆ, ಏನಪ್ಪ ಇವನು ಈ ರೀತಿ ಆಟ ಆಡ್ ಆಟ ಆಡ್ತಾ ಇದ್ದಾನೆ.
ಹ್ಮ್
ಮೊಹಮ್ಮದ್ ಸಿರಾಜ್ ಅವ್ರಿಗಾಗಿರ್ಬೋದು, ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಬೌಲರ್ಗಳು ಯಾರ್ಯಾರು ಇದ್ದಾರಲ್ಲ ಜಿ ಟಿಯಲ್ಲಿ ಅವ್ರಿಗೆಲ್ರಿಗೂ ಹೊಡೆದು ರೊಬ್ಬಾಗ್ಬಿಟ್ರೆ ಆ್ಯಕ್ಚುಲಿ ಪ್ರಭು ಸೂರ್ಯವಂಶಿ.
ಹೌದು, ವೈಭವ್ ಸೂರ್ಯವಂಶಿ ಅವರು ತುಂಬಾ ಚೆನ್ನಾಗಿ, ಅದು ಅವ್ರಿಗಿರುವಂತಹ ಏಜು ಅಷ್ಟು ಸಣ್ಣ ವಯಸ್ಸಿನಲ್ಲಿ ಆ ರೀತಿಯ ಪ್ರದರ್ಶನ, ಮೂವತ್ತೈದು ಬಾಲ್ಗೆ ಸೆಂಚುರಿ.
ಹ್ಮ್ ಮೂವತ್ತೈದು ಬಾಲಿಗೆ ಸೆಂಚುರಿ ಬಾರಿಸಿರುವಂಥದ್ದು. ಇದನ್ನ ಕಳೆದ ಬಾರಿ ಯೂಸುಫ್ ಪಠಾಣ್ ಅವ್ರು ಮಾಡಿದ್ರು ಈ ಸಾಧನೆನ. ಅವರು ಮೂವತ್ತಾರೇನು ಮೂವತ್ತೇಳು ಬಾಲಲ್ಲಿ ಮಾಡಿದ್ರು, ಬಟ್ ಇವರು ಮೂವತ್ತೈದು ಬಾಲಲ್ಲಿ ಮಾಡಿದ್ದಾರೆ. ಬಟ್ ಅವ್ರದ್ದು ರೆಕಾರ್ಡ್ ಮುರಿದ್ರು ಯೂಸುಫ್ ಪಠಾಣ್ದು.
ಹ್ಮ್ ಹ್ಮ್
ಸೊ ಒಳ್ಳೆ ಮುಂದಿನ ಇಂಡಿಯಾ ಫ್ಯೂಚರ್ ಫ್ಯೂಚರ್ ಆ್ಯಕ್ಚುಲಿ ಹೇಳಬೇಕಾದ್ರೆ ಪ್ರಭು ಸೂರ್ಯವಂಶಿ.
ಎಸ್, ವೈಭವ್ ಸೂರ್ಯವಂಶಿ ಅಬ್ಬರದಂತ ಆಟವನ್ನ ಆಡಿ ಒಂದೊಳ್ಳೆ ಪ್ರದರ್ಶನ ನೀಡಿ ಆಕ್ಚುಲಿ ರಾಜಸ್ಥಾನ್ ರಾಯಲ್ಸ್ ನ ಗೆಲ್ಸಿದ್ದೆ ಅವರು ಕಳೆದ ಮ್ಯಾಚು.
ಇವತ್ತು ಆ್ಯಕ್ಚುಲಿ ಇವತ್ತು ನಿರ್ಣಾಯಕ ಪಂದ್ಯ ಆ್ಯಕ್ಚುಲಿ ಗೆಲ್ಲೇಬೇಕು, ಚೆನ್ನಾಗಿ ಆಡಲೇಬೇಕು ರಾಜಸ್ಥಾನ.
ಸೊ ಇವತ್ತು ನೋಡ್ಬೇಕು ಹೇಗ್ ಆಡ್ತಾರೆ ಮುಂಬೈ ಇಂಡಿಯನ್ಸ್ ವಿರುದ್ಧ.
ಯಾಕಂದರೆ ಒಂದು ಸೀಸನ್ನಲ್ಲಿ ಪ್ರತಿಯೊಬ್ಬ ತಂಡನೂ ಏಳು ಏಳು ಮ್ಯಾಚ್ಗಳನ್ನ ಗೆಲ್ಲೇಬೇಕು.
ಹ್ಮ್ ಹ್ಮ್
ಏಳು ಮ್ಯಾಚ್ ಗೆಲ್ಲಿಲ್ಲ ಅಂದರೆ ಅದು ಪ್ಲೇ ಆಫ್ಗೆ ಇರೋಕ್ಕೆ ಸಾಧ್ಯ ಇಲ್ಲ. ಒಂದು ರನ್ ರೇಟ್ ಆದರೂ ಬರಬೇಕು, ಇಲ್ಲಾಂದರೆ ಅಟ್ಲೀಸ್ಟು ಇಷ್ಟು ಪಂದ್ಯನಂತಾದರೂ ಗೆಲ್ಲಬೇಕು. ಕನಿಷ್ಠ ಪಕ್ಷ ಒಂದು ಹದಿನಾಲ್ಕು ಪಾಯಿಂಟ್ಸ್ ಆದರೂ ಬರಲೇಬೇಕು ಪ್ಲೇ ಆಫ್ ಅಂತ ಹೋಗ್ಬೇಕಂದ್ರೆ.
ಇವರು ಕೂಡ ಆಡಿದ್ರಲ್ಲಿ ಮೂರಲ್ಲಿ ಗೆದ್ದಿದ್ದಾರೆ ಅಷ್ಟೇ ಅನ್ಸುತ್ತೆ.
ಹ್ಞೂ ಎರಡಂದರೆ ಎಷ್ಟು, ಒಂದು ಆರು ಪಾಯಿಂಟ್ಸ್ ಆಯಿತು.
ಸೊ ಇವತ್ತಿನ
ಇನ್ನೊಂದು ಆರು ಪಂದ್ಯ, ಮುಂದಿನ ಆರು ಪಂದ್ಯಗಳು ಅವ್ರಿಗೆ ಅಷ್ಟು ಆಡುವ ಅಷ್ಟು ಪಂದ್ಯಗಳು ನಿರ್ಣಾಯಕ ಪಂದ್ಯಗಳೇ ರಾಜಸ್ಥಾನಕ್ಕೆ. ಇದೊಂದೇ ಪಂದ್ಯ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಮುಂಬೈ ಬಿಟ್ಟು ಮುಂದೆ ಯಾವ್ಯಾವ ಪಂದ್ಯಗಳನ್ನ ಆಡ್ತಾರಲ್ಲ ಎಲ್ಲ ಪಂದ್ಯಗಳು ನಿರ್ಣಾಯಕನೇ ರಾಜಸ್ಥಾನಕ್ಕೆ, ಗೆಲ್ಲೇಬೇಕಾದಂಥದ್ದಿದೆ. ಇನ್ನು Chennai Super Kings Chennai Super Kings ಅಂತೂ ಇವಾಗ ಮುಗೀತು, ಆಡಿದ್ದ ಎಂಟರಲ್ಲೂ ಸೋತಿದೆ. ಇನ್ನು ಆರು ಗೆಲ್ಲಬೇಕಿತ್ತು ಅವರು ಕಂಟಿನ್ಯೂ ಆಗಿ, ಬಟ್ ನಿನ್ನೆ ಮ್ಯಾಚ್ ಸೋತರು. ಇನ್ನು ಐದು ಪಂದ್ಯ ಉಳಿದಿದೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ನಾಲ್ಕು ಪಂದ್ಯ ಉಳಿದಿರೋದು ಆ್ಯಕ್ಚುಲಿ, ಹದಿನಾಲ್ಕು ಹದಿನಾಲ್ಕು ಪಾಯಿಂಟ್ ಪಂದ್ಯ ಎಲ್ಲ ತಂಡಗಳದ್ದು. ಮೇ ಇಪ್ಪತ್ತೈದನೇ ತಾರೀಕಿಗೆ ಫೈನಲ್ ಇದೆ, ಏನಾಗುತ್ತೆ ನೋಡೋಣ.
ಎಸ್, ಹೌದು, ಏನಾಗುತ್ತೆ ನೋಡ್ಬೇಕು. ಸೊ ಇವತ್ತಿನ ಆಟ ಕೂಡ ರೋಚಕವಾಗಿ ಇರುತ್ತೆ. ಅಂಡ್ ಇವತ್ತಿನ ಪ್ರದರ್ಶನ ಹೇಗೆ, I mean Vaibhav ಅವ್ರು ಏನಿದ್ದಾರೆ ಇವತ್ತು ಯಾವ ರೀತಿ ಆಡ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ಇಲ್ಲ,
ಅಂಡ್ ಯಾರು ಇವತ್ತವರೆಗೆ ಟಫ್ ಆಗಿರಬಹುದು ಬೌಲಿಂಗ್ ನಲ್ಲಿ?
ಬೌಲಿಂಗ್ನಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಂಬೈಯಲ್ಲಿ ನಿಮ್ಗೆ ಗೊತ್ತೇ ಇದೆ ಆಬ್ವಿಯಸ್ಲಿ bumrah ಅವರು, ಬೂಮ್ ಬೂಮ್ bumrah ಅವ್ರ ಬೌಲಿಂಗ್ ನಿಮ್ಗೆ ಗೊತ್ತೇ ಇದೆ ಯಾವ ರೀತಿ ಆಗ್ತಾರೆ.
ಎಸ್,
ಇನ್ನು ಹಾರ್ದಿಕ್ ಪಾಂಡ್ಯ ಅವರು ನ್ಯಾಕಿಂಗ್ ಬೌಲಿಂಗು, ಅವರು ಯಾವತ್ತೂ ಮೈಂಡ್ ಗೇಮ್ ಆಡೋದು ಜಾಸ್ತಿ ಹಾರ್ದಿಕ್ ಪಾಂಡ್ಯ.
ಆ್ಯಂಡ್ ಆಲ್ಸೋ ಬಹಳ ಹ್ಮ್ ಹ್ಮ್
ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಂಬೈ ಇಂಡಿಯನ್ಸ್ ಬೌಲರ್ಗಳು ಖಂಡಿತ ಪ್ರಭು ಸೂರ್ಯವಂಶಿಗೆ ಹೆದರೇ ಹೆದರಿರ್ತಾರೆ.
ಹ್ಮ್ ಹ್ಮ್
ಅವನ್ನ ಹೇಗಾದರೂ ಮಾಡಿ ಕಟ್ಟೆ ಹಾಕಿದ್ರೆ ಮಾತ್ರ ಇವತ್ತು ನಮ್ಗೆ ಉಳಿಗಾಲ ಅನ್ನೋದು ಕೂಡ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಗೊತ್ತು ಇವತ್ತು ಆ್ಯಕ್ಚುಲಿ. ಯಾಕಂದರೆ ಮೊನ್ನೆ ಅಂತಿಂಥ ದೊಡ್ಡ ದೊಡ್ಡ ಬೌಲರ್ಗಳಿಗೇ ಚಚ್ಚಿ ರುಬ್ಬಾಗ್ಬಿಟ್ಟವನೆ ಪ್ರಭು ಸೂರ್ಯವಂಶಿ. ಇನ್ನು ಈ ಪಂದ್ಯದಲ್ಲಿ ಏನಾದರೂ bumrah ಅವರಿಗೆ ಒಂದು ವೇಳೆ ಹೊರಡಿದ್ರೆ ಮತ್ತೊಂದು ರೆಕಾರ್ಡು ಪ್ರಭು ಸೂರ್ಯವಂಶಿ ಅವ್ರದ್ದು.
ಓಕೆ, ನೋಡಿ ಬಿಡೋಣ ಇವತ್ತು ಹೇಗಾಗಿರುತ್ತೆ ಮ್ಯಾಚು ಅಂತ. ಆ್ಯಂಡ್ ವಿನ್ನಿಂಗ್ ಪ್ರಾಬಬಿಲಿಟೀಸ್ ಹೇಗಿದೆ ಮುಂಬೈ ಇಂಡಿಯನ್ಸ್ ಗೆಲ್?
ವಿನ್ನಿಂಗ್ ಪ್ರಾಬಬಿಲಿಟಿ ನಿಮ್ಗೆ ಹೇಳಿದ್ರೆ ಮುಂಬೈ ಇಂಡಿಯನ್ಸ್ ಸಹ ಸತತ ಸೋಲು ಅನುಭವಿಸುತ್ತೆ, ಆ ನಂತರ ಪುಟಿದೇಳುತ್ತೆ, ಯಾವ ರೀತಿ ಬರುತ್ತೆ ಟಾಪ್ ಅಲ್ಲಿ ಪಾಯಿಂಟ್ಸಲ್ಲಿ ಅನ್ನೋದು ನಿಮ್ಮ ನೀವು ಮೊದಲೇ ಹೇಳಿದ್ದೆ ನಾನು. ಅದೇ ರೀತಿ ಮುಂಬೈ ಇಂಡಿಯನ್ಸ್ ಆಡ್ತಾ ಇರೋದು ಕಂಟಿನ್ಯೂ ಆಗಿ ಗೆಲ್ತಾ ಬಂದಿದೆ. ಸೊ ಅವ್ರ ಮೇಲೊಂದು ಸಿಕ್ಕಾಪಟ್ಟೆ ಹೋಪ್ ಇದೆ ಇವತ್ತು ಆ್ಯಕ್ಚುಲಿ ಮುಂಬೈ ಮೇಲೆ. ಯಾಕಂದರೆ bumrah ಅವರು ಒಂದು ಲಕ್ಕಿ ಫೆಲೋ ಆ್ಯಕ್ಚುಲಿ ಮುಂಬೈ ತಂಡಕ್ಕೆ. ಅವ್ರು ಯಾವಾಗ ಮುಂಬೈ ತಂಡಕ್ಕೆ ಎಂಟ್ರಿ ಕೊಟ್ಟರು ಅವಾಗಿಂದನೇ ಗೆಲ್ತಾನೆ ಬಂದುಬಿಟ್ರು ಮುಂಬೈ ಇಂಡಿಯನ್ಸ್ ಅವರು. ಸೊ rohisharma ಅವ್ರ ಫಾರ್ಮಿಗೆ ಬಂದರು, ಹಾಂ ಆಮೇಲೆ ನಂತರ ಹಾರ್ದಿಕ್ ಪಾಂಡ್ಯ ಅವ್ರು ಕಮ್ಬ್ಯಾಕ್ ಆದರು, ಆಮೇಲೆ ಅವರು ನಮ್ಮ ಶರ್ಮಾ ಅವರು ಕೂಡ ಕಮ್ಬ್ಯಾಕ್ ಆದರು.
ಹೌದು, ಕಮ್ ಬ್ಯಾಕ್ ಆಗಿದ್ದಾರೆ.
ಸಖತ್ ತಿಲಕ್ ತಿಲಕ್ ಶರ್ಮಾ ತಿಲಕ್ ವರ್ಮಾ ಸಾರಿ ತಿಲಕ್ ವರ್ಮಾ ಅವರು ಅವರು ಕೂಡ ಕಮ್ಬ್ಯಾಕ್ ಆಗಿರುವಂಥದ್ದು. ಸೊ ಮುಂಬೈ ಇಂಡಿಯನ್ಸ್ ಒಂದು ಬಂಚ್ ಅದು, ಅದರಲ್ಲಿ ಎಲ್ಲರೂ ಆಡ್ ಹೇಳೋಕೆ ಬರೋದಿಲ್ಲ, ಯಾರೂ ಆಡ್ಬೋದು. suryakumaryadav ಅವರು ಫಾರ್ಮಲ್ಲಿ ಬಂದಿದ್ದಾರೆ, ಮಿಸ್ಟರ್ ತ್ರೀ ಸಿಕ್ಸ್ಟಿ ಅವ್ರ ಬ್ಯಾಟಿಂಗ್ ಅಂತೂ ನಿಮ್ಗೆ ಗೊತ್ತಿದೆ.
ಹೌದು,
ತಾ ಗ್ರೌಂಡ್ನ ಮೂಲೆ ಮೂಲೆಯಲ್ಲಿ ಹೊಡೆಯುವಂಥ ತಾಕತ್ತು ಕೂಡ ಅವ್ರಿಗಿದೆ. ಎ ಬಿ ಡಿವಿಲಿಯರ್ಸ್ ಅವರು ನೆಕ್ಸ್ಟು ಅಂಥ ಪ್ಲೇಯರು. ಸೊ ಮುಂಬೈ ಇಂಡಿಯನ್ಸ್ ಇವತ್ತು ಗೆಲ್ಲೋದಂತೂ ಪಕ್ಕಾ ಅನ್ಬೋದು.
ಗೆಲ್ಲೋದು ಪಕ್ಕ ಅಂತ. ನೋಡೋಣ ಹೇಗಿರುತ್ತೆ, because ಅವ್ರಿಗೂ ಕೂಡ
ಬಟ್ ಇವತ್ತು ರಾಜಸ್ಥಾನ್ ಕೂಡ ಅಷ್ಟೇ ಚೆನ್ನಾಗಿ ಫೈಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕಂತಂದರೆ ಇವತ್ತು ಫೈಟ್ ಮಾಡಲಿಲ್ಲ ಅಂದರೆ ಅವ್ರದ್ದು ಚ ಈಗಾಗಲೇ ಅಧಿಕೃತವಾಗಿ ಈ ಸೀಸನಲ್ಲಿ ಫಸ್ಟು ಹೊರ ಹೋದಂಥ ತಂಡ ಅಂದರೆ ಚೆನ್ನೈ, ಅದಾದ ಬಳಿಕ ಹೋಗೋದೇ ರಾಜಸ್ಥಾನ.
ಹ್ಮ್ ಹ್ಮ್
ಇವತ್ತಿನ ಮ್ಯಾಚ್ ಏನಾದರೂ ಸೋತ್ರೆ.
ಅಕಸ್ಮಾತ್ ಸೋತ್ರೆ
ಸೊ ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲೂ ಕೂಡ ಏಳನೇ ಸ್ಥಾನದಿಂದನೇ ಹೊರಗೆ ಬಿದ್ದಿತ್ತು ಚೆನ್ನೈ ಸೂಪರ್ ಕಿಂಗ್ಸು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬತ್ತನೇ ಸ್ಥಾನ ಪಾಯಿಂಟ್ಸ್ ಟೇಬಲಲ್ಲಿ ಹೊರಗೆ ಬಿದ್ದಿದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದನೇ ಸ್ಥಾನದಿಂದನೇ ಹೊರಗೆ ಬಿದ್ದಿತ್ತು ಚೆನ್ನೈ ಸೂಪರ್ ಕಿಂಗ್ಸು ಪ್ಲೇ ಆಫ್ನಿಂದ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತನೇ ಮ್ಯಾಚು ಆವಾಗಲೇ ಹೊರಗಡೆ ಔಟ್ ಆದರು. ಸೊ last ತೀರಾ ಕಳಪೆ ಆಯಿತು ಆ್ಯಕ್ಚುಲಿ ಚೆನ್ನೈ ಸೂಪರ್ ಕಿಂಗ್ಸ್ದು.
let's ಹೌದು, that is true, that is true. Actually ತೀರಾ ಕಳಪೆಯಾಗೆ ಆಡಿದ್ರು, ಅವ್ರ ಫ್ಯಾನ್ಸ್ಗಂತೂ ಬಹಳಷ್ಟು ಬೇಜಾರಾಗಿದೆ. ಸೊ ಇವತ್ತಿನ ಮ್ಯಾಚ್ ನೋಡಬೇಕು ಹೇಗಿರುತ್ತೆ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ. ನಮ್ಮ ಪ್ರಕಾರ, ನಿಮ್ಮ ಪ್ರಕಾರ ಇವತ್ತು ಮುಂಬೈ ಇಂಡಿಯನ್ಸ್ ವಿನ್ನಿಂಗ್ ಪ್ರಾಬಬಿಲಿಟೀಸ್ ಜಾಸ್ತಿ ಇದೆ ಅಂತ ಹೇಳ್ತಿದಾರ.
ಜಾಸ್ತಿ ಇದೆ,
But let see, because Rajasthan ಕೂಡ ಇವತ್ತು ವೆಲ್ ಪ್ರಿಪೇರ್ಡ್ ಆಗಿ ಬಂದಿರ್ತಾರೆ. ಆ್ಯಂಡ್ ಹಿಂದೆ ನೆಕ್ I mean ಹಿಂದೆ ಗೆದ್ದಂತಹ ಒಂದು ಜೋಶ್ ಏನಿರುತ್ತೆ ಅದನ್ನ ಕ್ಯಾರಿ ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಾರೆ ಮಾಡಿರ್ತಾರೆ.
ಕ್ಯಾ ಮಾಡಲೇಬೇಕು. ಹ್ಞೂ.
ಸೊ ನೋಡೋಣ ಇವತ್ತಿನ ಮ್ಯಾಚು ಎಷ್ಟು ರೋಚಕವಾಗಿರುತ್ತೆ ಅಂತ. ಸೊ ನಿಮಗೇನ್ ಅನ್ಸುತ್ತೆ, ಯಾರು ವಿನ್ ಆಗ್ತಾರೆ ಅನ್ನೋದು ನಿಮ್ಮ ಅನಿಸಿಕೆ ಆಗಿರುತ್ತೆ. ಅದನ್ನ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಸೊ ಇದಾಗಿತ್ತು ಇವತ್ತಿನ I P L ಜಿಂಗಾಲಾಲಾ ವಿಶೇಷ ಕಾರ್ಯಕ್ರಮ. ಮತ್ತೆ ನಾವು ಸಿಗ್ತೀವಿ ನಾಳೆ. Until then, this is Adishni along with Karthik signing off. ನಮಸ್ಕಾರ.